ಇಲ್ಲಿ ನೋಡಿ, ಇಡ್ಲಿ ಪಾತ್ರೆನ ತೊಗೊಂಡ್ಬಿಟ್ಟು ಇದ್ರ ಒಳಗಡೆ ನಾವು ಒಂದು 2ರಿಂದ 3 ಗ್ಲಾಸಷ್ಟು ನೀರನ್ನು ಹಾಕೊಳ್ಳೋಣ. ಇಡ್ಲಿ ಮಾಡಬೇಕಾದ್ರೆ ಎಷ್ಟು ನೀರನ್ನು ಹಾಕೋತೀವಿ ಇಡ್ಲಿ ಪಾತ್ರೆಯಲ್ಲಿ, ಅಷ್ಟು ನೀರು ಇದ್ರೊಳಗಡೆ ನಾವು ಹಾಕೋಬೇಕು. ನೀರು ಹಾಕಿದ್ಮೇಲೆ ಇದ್ರೊಳಗಡೆ ನಾವು ಈ ಥರ ಇಡ್ಲಿ ಪಾತ್ರೆನ ಇಟ್ಕೊಳ್ಳೋಣ. ಆಮೇಲೆ ಇಲ್ಲಿ ನೋಡಿ, ಈ ಥರ ಲೆಮನನ್ನು ತಗೋಬೇಕು. ಲೆಮನನ್ನು ಯಾವ ಥರ ಚೂಸ್ ಮಾಡಬೇಕಂದ್ರೆ ಈ ಥರ ಗಟ್ಟಿ ಇರಬೇಕು, ಅದರ ಜೊತೆ ಈ ಥರ ಹಳದಿ ಬಣ್ಣ ಇರುವಂಥ ಲೆಮನನ್ನು ತಗೋಬೇಕು, ಲಿಂಬೆಕಾಯಿನ ತಗೋಬೇಕು. ಯಾಕಂದರೆ ನೀವು ಒಂದು ಸ್ವಲ್ಪ ಇದನ್ನು ಗ್ರೀನ್ ಕಲರ್ ತೊಗೊಂಡ್ರೆ ಏನಾಗುತ್ತೆ ಅಂದರೆ ಚೆನ್ನಾಗಿ ಸ್ಟೀಮ್ ಆಗಂಗಿಲ್ಲ, ಮತ್ತು ಅದ್ರ ಮೇಲ್ಗಡೆ ಸಿಪ್ಪೆ ತಿನ್ನಬೇಕಾದ್ರೆ ನಮಗೆ ಒಂದು ಸ್ವಲ್ಪ ಹಾರ್ಡ್ ಅನಿಸುತ್ತೆ. ಸೊ ಹಾಗಾಗಿಬಿಟ್ಟು ನೀವು ಲಿಂಬೆಕಾಯಿನ ಈ ಥರ ಹಳದಿ ಬಣ್ಣದಲ್ಲಿ ಚೂಸ್ ಮಾಡಬೇಕು, ಮತ್ತು ಗಟ್ಟಿ ಇರಬೇಕು, ಸಾಫ್ಟ್ ಇರ್ಕೂಡ್ದು. ಇದು ಲಿಂಬೆಕಾಯಿನ ನಾನು 1 ಅವರ್ ನೀರಲ್ಲಿ ನೆನೆಸಿಟ್ಕೊಂಡಿದ್ದೆ. ನೋಡಿ, ಲಿಂಬೆಕಾಯಿನ ಈ ಥರ ಕಟ್ ಮಾಡ್ಕೊಂಡಿರೋದು ನಾನು ಈ ಸೈಜಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ನೀವು ಬೇಕಂದರೆ ದೊಡ್ಡ ಸೈಜಲ್ಲಿನೂ ಕೂಡ ಕಟ್ ಮಾಡ್ಕೋಬೋದು. ಇವಾಗ ಈ ಲಿಂಬೆ ಹಣ್ಣನ್ನು ನಾವು ಕಟ್ ಮಾಡ್ಕೊಂಡಿರೋದು ಇದ್ರೊಳಗಡೆ ಇಡ್ಲಿ ಪಾತ್ರೆ ಒಳಗಡೆ ಈ ಥರ ಹಾಕೊಳ್ಳೋಣ. ನೋಡಿ, ನೀಟಾಗಿ ಸ್ವಲ್ಪ ಸ್ಪ್ರೆಡ್ ಮಾಡಿನೇ ಹಾಕೋಬೇಕು. ಇದು ತುಂಬ ಇನ್ಸ್ಟಂಟ್ ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿ ಅಂತ ಅನ್ಬೋದು. ಏನೇ ಸೀಸನಲ್ಲಿನೂ ಕೂಡ ಮಾಡ್ಕೋಬೋದು. ಇವಾಗ ಮತ್ತೆ ಇನ್ನೂ ಒಂದು ಇಡ್ಲಿ ಪ್ಲೇಟನ್ನು ಇದ್ರೊಳಗಡೆ ಇಟ್ಕೊಂಡು ಮತ್ತೆ ಇದ್ರ ಒಳಗಡೆನೂ ಕೂಡ ಅದೇ ಥರ ಹಾಕೊಳ್ಳೋಣ. ನೋಡಿ, ಈ ಥರ ನಾನು 3 ಪ್ಲೇಟ್ ಒಳಗಡೆ ಲಿಂಬೆ ಹಣ್ಣನ್ನು ಕಟ್ ಮಾಡಿರೋದು ಹಾಕ್ಕೊಂಡಿದ್ದೀನಿ. ಇಲ್ಲಿ ನೀವು ನೋಡ್ಬೋದು, ತುಂಬ ಚೆನ್ನಾಗಿ ಕಾಣ್ತಾ ಇದೆ ಇದು. ಇವಾಗ ಇದ್ರ ಮೇಲ್ಗಡೆ ಲಿಡ್ಡನ್ನು ಮುಚ್ಚಿಬಿಟ್ಟು ಮೀಡಿಯಮ್ ಫ್ಲೇಮಲ್ಲಿ ಒಂದು 15 ನಿಮಿಷ ಇದನ್ನು ಸ್ಟೀಮ್ ಮಾಡ್ಕೊಳ್ಳೋಣ. ಸೊ 15 ನಿಮಿಷ ಇದು ಸ್ಟೀಮ್ ಆಗೋ ತನಕ ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಇಲ್ಲಿ ನಾನು ಒಂದು ಸ್ಟೀಲಿನ ಬುಟ್ಟಿನ ತಗೊಂಡಿದ್ದೀನಿ. ನಿಮ್ಮ ಹತ್ರ ದಪ್ಪ ತಳ ಇರೋದು ಕಡಾಯಿ ಇದ್ದರೆ ಕಡಾಯಿನ ತಗೊಳ್ಳಿ, ಬಟ್ ಏನೇ ತಗೊಂಡಿದ್ರು ದಪ್ಪ ತಳ ಇರೋದನ್ನೇ ತಗೋಬೇಕು. ಇಲ್ಲಿ ನೋಡಿ, ನಾನು ಒಂದು 30ರಿಂದ 35 ಲಿಂಬಿಕಾಯಿನ ತಗೊಂಡಿದ್ದೆ. ಸೊ ಅಷ್ಟು ಲಿಂಬಿಕಾಯಿಗೆ ಇಲ್ಲಿ ನಾನು ಒಂದು ಅರ್ಧ ಕೆ ಜಿಯಷ್ಟು ಬೆಲ್ಲನ ಹಾಕ್ಕೊಂಡಿದ್ದೀನಿ. ನೀವು ಒಂದು ಸ್ವಲ್ಪ ಸ್ವೀಟ್ ಜಾಸ್ತಿ ತಿಂತೀನಿ ಅಂದರೆ ಸ್ವಲ್ಪ ಬೆಲ್ಲನ ಜಾಸ್ತಿ ಕಟ್ ಮಾಡಿ ಹಾಕೋಬೋದು. ಬಟ್ ನಮ್ಮ ಮನೆಯಲ್ಲಿ ಒಂದು ಸ್ವಲ್ಪ ಲಿಂಬಿಕಾಯಿದು ಸ್ವೀಟ್ ಕಡಿಮೆ, ಲೋ ಸ್ವೀಟಲ್ಲಿ ತುಂಬ ಇಷ್ಟಪಡ್ತಾರೆ, ಒಂದು ಸ್ವಲ್ಪ ಹುಳಿ ಹುಳಿ ಅಂತ ಹೇಳ್ಬಿಟ್ಟು ಇಲ್ಲಿ ನಾನು ಬೆಲ್ಲನ ಒಂದು ಸ್ವಲ್ಪ ಕಡಿಮೆ ಹಾಕ್ಕೊಂಡಿದ್ದೀನಿ. ಇಲ್ಲ ಅಂದರೆ ನೀವು 1 kg ಬೆಲ್ಲ ಕೂಡ ಹಾಕೋಬೋದು ನಿಮ್ಗೆ ಸ್ವೀಟ್ ಇಷ್ಟ ಇದ್ದರೆ. ಇವಾಗ ಇಲ್ಲಿ ಬೆಲ್ಲ ತೊಯ್ಯೋಷ್ಟೇ ಇಲ್ಲಿ ನಾವು ನೀರನ್ನು ಹಾಕೋಬೇಕು. ಜಾಸ್ತಿ ನೀರು ಹಾಕೊಳಕ್ಕೆ ಹೋಗಬೇಡಿ, ಜಸ್ಟ್ ಬೆಲ್ಲ ತೊಯ್ಯೋಷ್ಟು ಹಾಕೊಳ್ಳೋಣ. ಇಲ್ಲಿ ಫ್ಲೇಮನ್ನು ಹೈ ಫ್ಲೇಮಲ್ಲಿನೇ ಇಟ್ಕೊಳ್ಳೋಣ. ಆಮೇಲೆ ಇದನ್ನು ಚೆನ್ನಾಗಿ ಬೆಲ್ಲನ ಫಸ್ಟ್ ನಾವು ಕರಗಿಸ್ಕೊಳ್ಳೋಣ. ಈ ಥರ ಕೈ ಆಡಿಸ್ತಾ ಆಡಿಸ್ತಾನೆ ಇಲ್ಲಿ ನಾವು ಬೆಲ್ಲದ ಪಾಕನ ಮಾಡ್ಕೋಬೇಕು. ಸೊ ನೋಡಿ, ಇಲ್ಲಿ ನಮ್ಮದು ಬೆಲ್ಲ ಚೆನ್ನಾಗಿ ಕರಗಿದೆ, ಚೆನ್ನಾಗಿ ಕುದ್ದಿದೆ. ಮಿನಿಮಮ್ ನಾನು 10 ನಿಮಿಷ ಇಲ್ಲಿ ಕುದಿಸ್ಕೊಂಡಿದ್ದೀನಿ. ಇವಾಗ ಮೇನ್ ರೀಸನ್ ಉಪ್ಪಿನಕಾಯಿ ಹಾಳಾಗಬಾರ್ದು ಅಂದದಕ್ಕೆ ಪಾಕನೇ ಕಾರಣ. ಸೊ ಹಾಗಾಗಿಬಿಟ್ಟು ನಿಮ್ಮ ಪಾಕ ಕರೆಕ್ಟ್ ಆಗಿದ್ದರೆ ನಿಮ್ಮ ಉಪ್ಪಿನಕಾಯಿ ಫೇಲ್ ಆಗಂಗಿಲ್ಲ. 100% ನಾನು ನಿಮಗೆ ಚಾಲೆಂಜ್ ಮಾಡ್ತೀನಿ. ಸೊ ನಾನು ಹೇಳೋ ಪ್ರತಿಯೊಂದು ಟಿಪ್ಸನ್ನು ಫಾಲೋ ಮಾಡಿ. ಇವಾಗ ನೋಡಿ, ನಮ್ಮ ಬೆಲ್ಲದ ಪಾಕ ಚೆನ್ನಾಗಿ ಕುದ್ದಿದೆ. ಇದು ಕುದ್ದಿದೆಯೋ ಇಲ್ಲೋ ಅಂತ ಹೆಂಗೆ ಗೊತ್ತಾಗುತ್ತೆ ಅಂದರೆ, ಇವಾಗ ನಾನು ಫ್ಲೇಮನ್ನು ಆಫ್ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ, ಈ ಥರ ಸೌಟ್ ತೊಗೊಂಡು ಬಿಸಿ ಇರುತ್ತೆ, ಕೇರ್ಫುಲ್ಲಾಗಿ ಮಾಡಿ ಸ್ವಲ್ಪ ಬಟ್ಟನ ಎದ್ದಿ ಆಮೇಲೆ ಇಲ್ಲಿ ತುಂಬ ಸ್ಟಿಕ್ಕಿ ಅನಿಸುತ್ತೆ ಕೈಗೆ. ನೋಡಿ, ಒಂದೆಳೆ ಪಾಕ ಬರೋಕ್ಕಿಂತ ಮುಂಚೆ ಏನು ಥಿಕ್ನೆಸ್ ಇರುತ್ತಲ್ಲ ಅಷ್ಟು ಇಲ್ಲಿ ಥಿಕ್ನೆಸ್ ಇರಬೇಕು, ಅಷ್ಟು ಸ್ಟಿಕ್ಕಿ ಇರಬೇಕು. ಸೊ ಆ ಸ್ಟಿಕ್ಕಿ ಇದ್ದರೆ ಸಾಕು. ನೋಡಿ, ಒಂದೆಳೆ ಪಾಕ ಬರಬಾರ್ದು. ಒಂದೆಳೆ ಪಾಕ ಬರೋಕ್ಕಿಂತ ಮುಂಚೆ ಏನು ಗಟ್ಟಿಯಾಗಿರುತ್ತಲ್ಲ ಆವಾಗಲೇ ನಾವು ಇದನ್ನು ಬಂದ್ ಮಾಡ್ಕೋಬೇಕು. ಸೊ ನೋಡಿ, ಇವಾಗ ಸ್ಟೋವ್ನ ಆಫ್ ಮಾಡ್ಕೊಂಡಾಗಿದೆ. ಇದನ್ನು ಆರೋಕೆ ಪಕ್ಕಕ್ಕಿಡೋಣ. ನೋಡಿ, ಇಲ್ಲಿ ಪಾಕ ಆಗೋ ತನಕ ನಮ್ಮದು ಲಿಂಬಿಕಾಯಿ ಕೂಡ ಚೆನ್ನಾಗಿ ಸ್ಟೀಮ್ ಆಗಿದೆ. ಇಲ್ಲಿ ನೀವು ನೋಡ್ಬೋದು, ತುಂಬ ಬಿಸಿ ಇದೆ. ಇಲ್ಲಿ ನೋಡಿ, ತುಂಬ ಚೆನ್ನಾಗಿ ಸ್ಟೀಮ್ ಆಗಿದೆ. ಕರೆಕ್ಟ್ ಬೆಲ್ಲದ ಪಾಕ ಆಗೋಷ್ಟರಲ್ಲಿ ಇದನ್ನು ಕೂಡ ಸ್ಟೀಮ್ ಆಯಿತು. ಇಲ್ಲಿ ನೋಡಿ, ಕಲರ್ ಚೇಂಜ್ ಆಗಿದೆ, ಸ್ವಲ್ಪ ಸಾಫ್ಟ್ ಕೂಡ ಆಗಿದೆ. ಇಲ್ಲಿ ಮೇಲ್ಗಡೆ ಕೂಡ ನೀವು ನೋಡ್ಬೋದು, ಚೆನ್ನಾಗಿ ಸ್ಟೀಮ್ ಆಗಿದೆ. ಇವಾಗ ನಾವು ಇದನ್ನೆಲ್ಲಾನು ಒಂದು ಪಾತ್ರೆಯಲ್ಲಿ ಒಳಗಡೆ ತಕ್ಕೊಳ್ಳೋಣ. ತಕ್ಕೊಂಡ್ಬಿಟ್ಟು ಆರೋಕ್ ಬಿಡೋಣ. ನೋಡಿ, ನಾವೇನು ಸ್ಟೀಮ್ ಮಾಡ್ಕೊಂಡಿದ್ದೀವಿ ಅಲ್ಲ ಲಿಂಬಿಕಾಯಿ ಹೋಳನ್ನು ಈ ಥರ ಆರಿಸ್ಬೇಕು. ಸೊ ಒಂದು ಅಗಲ ಇರೋ ಬಾಣಲಿನ ತಗೊಂಡು ಈ ಥರ ಆರಿಸ್ಕೋಬೇಕು. ಸೊ ನೋಡಿ, ಇದು ತುಂಬ ಚೆನ್ನಾಗಿ ಸ್ಟೀಮ್ ಆಗಿದೆ. ಇಲ್ಲಿ ನೀವು ನೋಡ್ಬೋದು, ತುಂಬ ಚೆನ್ನಾಗಾಗಿದೆ. ನೋಡಿ, ಹಿಂಗೆ ಕೈಯಿಂದ ಕಟ್ ಮಾಡಿದರೆ ಕಟ್ಟಾಗ್ತಾ ಇದೆ. ಸೊ ನೋಡಿ, ಇವಾಗ ಇದೇ ಥರ ಆರೋಕ್ ಬಿಡೋಣ. ಆರೋಕ್ ಬಿಟ್ಬಿಟ್ಟು ಇದಕ್ಕೆ ಒಂದು ಮಸಾಲೆನ ಮಾಡ್ಕೋಬೇಕು, ಉಪ್ಪಿನಕಾಯಿ ಮಸಾಲೆ. ಸೊ ಲಿಂಬಿಕಾಯಿ ಉಪ್ಪಿನಕಾಯಿ ಮಸಾಲೆ ಮನೆಯಲ್ಲಿ ಯಾವ ಥರ ಮಾಡ್ಕೊಳ್ಳೋದು ಅಂತ ನೋಡೋಣ ಬನ್ನಿ. ಇಲ್ಲಿ ಇವಾಗ ನಾನು ಕಬ್ಬಣದ ಒಂದು ಪ್ಯಾನನ್ನು ತಗೊಂಡಿದ್ದೀನಿ. ಅದ್ರ ಒಳಗಡೆ ಇಲ್ಲಿ ನೋಡಿ, ಒಂದು ದಪ್ಪ ಸ್ಪೂನಿಂದ ಮೆಂತ್ಯನ ತಗೊಂಡಿದ್ದೀನಿ. ಇದು ನಾರ್ಮಲ್ ಉಪ್ಪಿಟ್ಟು ಸ್ಪೂನು ಅಂದರೆ ಒಂದು 3 ಸ್ಪೂನಷ್ಟು ಆಗುತ್ತೆ. ಸೊ ಮೆಂತ್ಯ ಹುರಿಬೇಕಾದ್ರೆ ಕೈನ ಬಿಡದೆ ಹುರಿಬೇಕು. ಫ್ಲೇಮನ್ನು ಮೀಡಿಯಮ್ ಫ್ಲೇಮಲ್ಲಿನೇ ಇಟ್ಕೊಳ್ಳಿ. ಸೊ ಮೆಂತ್ಯ ಅಕಸ್ಮಾತ್ ಕರಿಯಾಗಿದೆ ಅಂದರೆ ಅದನ್ನು ಹಾಕೋಕೆ ಹೋಗಬೇಡಿ, ಯಾಕಂದರೆ ನಾವಿದು ತಿಂಗಳಾನ್ಗಟ್ಲೆ ವರ್ಷಾನ್ಗಟ್ಲೆ ಸ್ಟೋರ್ ಮಾಡ್ತಾ ಇದ್ದೀವಿ. ಮತ್ತೊಂದು ಸರ್ತಿ ತಗೊಳ್ಳಿ, ಯಾಕಂದರೆ ಕೆಲವೊಬ್ರು ಏನಾಗಲ್ಲ ಅಂತ ಹಾಕಿಬಿಡ್ತಾರೆ, ಆವಾಗ ಅದು ಟೇಸ್ಟು ಮತ್ತು ಫ್ಲೇವರ್ ಎರಡೂ ಚೇಂಜ್ ಆಗುತ್ತೆ. ಅದಕ್ಕೆ ಮೆಂತ್ಯ ಹುರಿಬೇಕಾದ್ರೆ ನೀವು ನೀಟಾಗಿ ಮೀಡಿಯಮ್ ಫ್ಲೇಮಲ್ಲಿ ಕೈ ಬಿಡದೆ ಹುರ್ಕೊಳ್ಳಿ. ಇದೇನು ತುಂಬ ಬೇಗ ಹುರಿಯುತ್ತೆ. ನೋಡಿ, ಮೆಂತ್ಯ ಹುರಿಯೋಕೆ ಸ್ಟಾರ್ಟ್ ಆದರೆ ಚಟಪಟ ಅನ್ನುತ್ತೆ, ಚಟಪಟ ಅನ್ನೋಕೆ ಸ್ಟಾರ್ಟ್ ಆದರೆ ಕರಿ ಆಗುತ್ತೆ. ಸೊ ನೋಡಿ, ಚೆನ್ನಾಗಿ ಇವಾಗ ಗಮ್ ಅಂತ ವಾಸನೆ ಬರ್ತಾ ಇದೆ. ಈ ಟೈಮಲ್ಲಿ ನೋಡಿ, ಮೆಂತ್ಯ ಇವಾಗ ಚೆನ್ನಾಗಿ ಕೆಂಪಾಗಿದೆ, ಕರಿ ಆಗಿಲ್ಲ. ಇದನ್ನು ನಾವು ಒಂದು ಪ್ಲೇಟಕ್ಕೆ ತಕ್ಕೊಳ್ಳೋಣ. ನೋಡಿ, ತಕ್ಕೊಂಡ್ಬಿಟ್ಟು ಇದನ್ನು ಆರೋಕ್ ಬಿಡೋಣ. ಇವಾಗ ಮತ್ತೆ ಅದೇ ಪ್ಯಾನ್ ಒಳಗಡೆ ಇಲ್ಲಿ ನಾನು ದಪ್ಪ ಸಾಸಿವೆನ ತಗೊಂಡಿದ್ದೀನಿ. ದಪ್ಪ ಸಾಸಿವೆನೇ ತಗೋಬೇಕು. ಸೊ ನೋಡಿ, ಈ ದಪ್ಪ ಸ್ಪೂನಿಂದ 2 ಸ್ಪೂನು ಅಂದರೆ ಎಷ್ಟು ಮೆಂತ್ಯ ತಗೋತೀರಾ ಅದ್ರ ಡಬಲ್ ಇಲ್ಲಿ ನಾವು ಸಾಸಿವೆನ ತಗೋಬೇಕು. ಇವಾಗ ಸಾಸಿವೆ ಕೂಡ ತುಂಬ ಚೆನ್ನಾಗೆ ಮತ್ತು ತುಂಬ ಬೇಗ ಹುರಿಯುತ್ತೆ, ಚಟಪಟ ಅನ್ನುತ್ತೆ. ಫ್ಲೇಮನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳೋಣ. ಇದನ್ನು ಕೂಡ ಚೆನ್ನಾಗಿ ಚಟಪಟ ಅನ್ನೋ ತನಕ ಮತ್ತು ಗಮ್ ಅಂತ ವಾಸನೆ ಬರೋ ತನಕ ಇದನ್ನು ಹುರ್ಕೊಳ್ಳೋಣ. ಸೊ ಇನ್ಸ್ಟಂಟಾಗಿ ಮಾಡೋದ್ರಿಂದ ಇಲ್ಲಿ ನಾವು ಹೋಗಿ ಸಾಸಿವೆ ಬೀಜ ತಂದೇ ಉಪ್ಪಿನಕಾಯಿ ಹಾಕಬೇಕಂತೇನಿಲ್ಲ. ಸೊ ಸಾಸಿವೆ ಬೀಜ ಇಲ್ಲದೇನು ಕೂಡ ಬರೀ ಸಾಸಿವೆಯಿಂದನೂ ಕೂಡ ಇಲ್ಲಿ ನಾವು ಉಪ್ಪಿನಕಾಯಿನ ಮಾಡ್ಕೋಬೋದು. ಈ ಥರ ಮಾಡಿದರೆ ಇನ್ನೂ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಇಲ್ಲಿ ಒಂದು ಸ್ವಲ್ಪ ಸಾಸಿವೆ ಕ್ವಾಂಟಿಟಿನ ನಾನು ಜಾಸ್ತಿ ತಗೊಂಡಿದ್ದೀನಿ.
ಸೊ ನೋಡಿ, ಇದನ್ನು ಕೂಡ ಚಟಪಟ ಅನ್ನೋ ತನಕ ಹುರಿಬೇಕು. ಈ ಥರ ಸಿಡಿಯೋಕೆ ಸ್ಟಾರ್ಟ್ ಆಗದಾಗ ಫ್ಲೇಮನ್ನು ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ಆಮೇಲೆ ಸಿಡಿಬೇಕಾದ್ರೆ ಕೇರ್ಫುಲ್ಲಾಗಿ ಹುರ್ಕೊಳ್ಳಿ. ನೋಡಿ, ಇವಾಗ ಚೆನ್ನಾಗಿ ಇದು ಹುರಿದಿದೆ. ನಾನು ಫ್ಲೇಮನ್ನು ಆಫ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಥರ ಒಂದು ಪ್ಲೇಟಲ್ಲಿ ತಕ್ಕೊಳ್ಳೋಣ. ಆಮೇಲೆ ಈ ಸಾಸಿವೆನೂ ಆರೋಕ್ ಬಿಡೋಣ. ಇಲ್ಲಿ ನೋಡಿ, ಒಂದು ಮಿಕ್ಸರ್ ಜಾರಲ್ಲಿ ನಾವು ಹುರ್ಕೊಂಡಿರೋಂಥ ಫಸ್ಟ್ ಮೆಂತ್ಯನ ಹಾಕೊಳ್ಳೋಣ. ಸೆಪ್ರೇಟ್ ಸೆಪ್ರೇಟಾಗಿಯೇ ನಾವು ಇಲ್ಲಿ ಮಿಕ್ಸರ್ ಮಾಡ್ಕೋಬೇಕು, ನೀವು ಒಂದೇ ಸರ್ತಿ ಹಾಕೋಕೆ ಹೋಗಬೇಡಿ. ಇವಾಗ ಇದನ್ನು ಒಂದು ಸ್ವಲ್ಪ ರವೆ ರವೆ ಥರ ನಾವು ಪುಡಿ ಮಾಡ್ಕೊಂಡು ಬರಬೇಕು. ಸೊ ರವೆ ರವೆ ಥರನೇ ಇರಬೇಕು. ಆನು ಆಫು ಆನ್ ಆಫು ಮಾಡ್ತಾ ಇದನ್ನು ನಾವು ಈ ಥರ ಪುಡಿ ಮಾಡ್ಕೊಂಡು ಬಂದಿರೋದು. ನೋಡಿ, ತುಂಬ ಫೈನೂ ಇಲ್ಲ, ತುಂಬ ದಪ್ಪ ದಪ್ಪನೂ ಇಲ್ಲ, ರವೆ ರವೆ ಥರ ಮಾಡ್ಕೊಂಡು ಬಂದಿರೋದು. ನೋಡಿ, ಇವಾಗ ಇದನ್ನು ಮತ್ತೆ ಒಂದು ಪ್ಲೇಟಕ್ಕೆ ತಕ್ಕೊಳ್ಳೋಣ. ನೆಕ್ಸ್ಟ್ ಮತ್ತು ಇದೇ ಮಿಕ್ಸಿ ಜಾರ್ ಒಳಗಡೆ ಇವಾಗ ಹುರಿದಿರೋದು ಸಾಸಿವೆನ ಹಾಕೊಳ್ಳೋಣ. ಸಾಸಿವೆ ತುಂಬ ಫೈನಾಗಿ ಆಗಬಾರ್ದು. ಇದನ್ನು ಆನ್ ಆಫ್ ಆನ್ ಆಫ್ ಮಾಡಿ ತರಿ ತರಿ ಹಂಗೇನೆ ಇಟ್ಕೋಬೇಕು. ನೋಡಿ, ಈ ಥರ ದಪ್ಪ ದಪ್ಪನೇ ಇರಬೇಕು, ತರಿ ತರಿ ಹಂಗೆ ಇದೆ. ಇಲ್ಲಿ ನೀವು ನೋಡ್ಬೋದು, ತುಂಬ ಚೆನ್ನಾಗಾಗಿದೆ ಇದು. ಒಂದರಲ್ಲಿ ಎರಡು ಅಷ್ಟೇ ಕಟ್ಟಾಗಿರೋದು. ಆನ್ ಆಫ್ ಆನ್ ಆಫ್ ಒಂದು ಎರಡು ಸರ್ತಿ ಮಾಡಿದರೆ ಸಾಕು, ಇದು ಬೇಳೆ ಥರ ಆಗುತ್ತೆ. ನೆಕ್ಸ್ಟ್ ಇವಾಗ ಇದನ್ನು ಪಕ್ಕಕ್ಕಿಡೋಣ. ಇವಾಗ ನೋಡಿ, ಇಲ್ಲಿ ಲಿಂಬಿಕಾಯಿ ಹೋಳು ತುಂಬ ಚೆನ್ನಾಗಿ ಆರಿದೆ, ಬಿಸಿ ಇಲ್ಲ, ಚೆನ್ನಾಗಿ ಆರಬೇಕಿದು, ತುಂಬ ಚೆನ್ನಾಗಿ ಆರಿದೆ. ಇವಾಗ ಏನು ಮಾಡೋಣ ಅಂದರೆ, ಇದ್ರ ಒಳಗಡೆ ನಾವು ರುಚಿಗೆ ಉಪ್ಪನ್ನು ಹಾಕೋಬೇಕು. ಇಲ್ಲಿ ನಾನು 1/4 ಕಪ್ಪದಷ್ಟು ಉಪ್ಪನ್ನು ತಗೊಂಡಿದ್ದೀನಿ. ಸೊ ನೀವು ಯಾವ್ದು ಉಪ್ಪು ತಿಂತೀರಾ ಅದನ್ನು ಹಾಕೊಳ್ಳಿ, ಬಟ್ ಪುಡಿ ಉಪ್ಪೇ ಹಾಕೋಬೇಕು. ಉಪ್ಪನ್ನು ನೋಡಿಬಿಟ್ಟು ಹಾಕೊಳ್ಳೋಣ. ಒಂದು ಸ್ವಲ್ಪ ನಾನು ತೆಗ್ದಿಡ್ತಾ ಇದ್ದೀನಿ. ಇಲ್ಲಿ ನಂದು ಉಪ್ಪಿನಕಾಯಿ ಹೋಳು ಜಾಸ್ತಿ ಇರೋದ್ರಿಂದ ನಾನು ಇಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ನೀವು ಮನೆಯಲ್ಲಿ ಕ್ವಾಂಟಿಟಿನ ನೋಡಿಬಿಟ್ಟು ಉಪ್ಪಿನಕಾಯಿದು ಉಪ್ಪನ್ನು ಹಾಕ್ಕೊಳ್ಳಿ. ಇವಾಗ ನೋಡಿ, ಉಪ್ಪು ಹಾಕೊಂಡ ನಂತರ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಇವಾಗ ಇದ್ರೊಳಗಡೆ ನಾವೇನು ಪುಡಿ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ ಸಾಸಿವೆದು, ಅದನ್ನು ಹಾಕೊಳ್ಳೋಣ. ಮೆಂತಿ ಪುಡಿನ ಹಾಕೊಳ್ಳೋಣ. ಇವಾಗ Guntur Byadgi mix red chilli ಪೌಡರನ್ನು ಹಾಕೊಳ್ಳೋಣ. ಪ್ಯೂರ್ ಆರ್ಗ್ಯಾನಿಕ್ ಇದೆ, ಪರ್ಫೆಕ್ಟ್ ಕಲರ್ ಇದೆ, ಯಾವುದೇ ಥರ ಕಲರ್ ಮಿಕ್ಸಿಂಗ್ ಇಲ್ಲ. ಖಾರನ ನೋಡಿಬಿಟ್ಟು ಇಲ್ಲಿ ನಾವು ಕೆಂಪು ಖಾರದ ಪುಡಿನ ಹಾಕೊಳ್ಳೋಣ. ಇದು ಪ್ಯೂರ್ ಆರ್ಗ್ಯಾನಿಕ್ ಇದೆ ಕೆಂಪು ಖಾರದ ಪುಡಿ. ಬ್ಯಾಡಗಿ ಮತ್ತು Guntur mix red chilli powder ಇದೆ. ಯಾರಿಗಾದರೆ ಬೇಕಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ WhatsApp ನಂಬರನ್ನು ಕೊಟ್ಟಿದ್ದೀವಿ. ಆ WhatsApp ನಂಬರ್ಗೆ ನೀವು ಮೆಸೇಜ್ ಮಾಡಿದರೆ ನಿಮಗೆಲ್ಲ ಡೀಟೇಲ್ಸ್ ಸಿಗುತ್ತೆ. ಇವಾಗ ನಾವು ಉಪ್ಪಿನಕಾಯಿ ಹಾಕಿದ ನಂತರ ಇಲ್ಲಿ ನಿಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ, ಖಾರದ್ದು ಯಾವ ಥರ ಇದೆ ಅಂತ ಹೇಳಿಬಿಟ್ಟು. ನೋಡಿ, ಕಲರ್ ಅಂತೂ ಪರ್ಫೆಕ್ಟಾಗಿ ಬರುತ್ತೆ. ಇವಾಗ ಇಷ್ಟೆಲ್ಲ ಮಿಕ್ಸ್ ಮಾಡಿದ ನಂತರ ಇದ್ರ ಒಳಗಡೆ ನಾವು ಬೆಲ್ಲದ ಪಾಕನ ಹಾಕೊಳ್ಳೋಣ. ನೋಡಿ, ಚೆನ್ನಾಗಿ ಆರಿದೆ ಬೆಲ್ಲದ ಪಾಕ. ನೋಡಿ, ಪರ್ಫೆಕ್ಟಾಗಿ ಬಂದಿದೆ. ವಾವ್, ಸೂಪರ್! ತುಂಬ ಚೆನ್ನಾಗಿ ಘಮ ಬರ್ತಾ ಇದೆ ಉಪ್ಪಿನಕಾಯಿದು. ನೋಡಿ, ಮನೆಯಲ್ಲಿ ಉಪ್ಪಿನಕಾಯಿ ಖಾಲಿ ಆಗಿದ್ರೆ ದಿಢೀರಂತ ಈ ಥರ ನೀವು ಉಪ್ಪಿನಕಾಯಿನ ಮಾಡ್ಕೋಬೋದು. ಜಾಸ್ತಿ ಟೈಮ್ ಏನು ತಗೊಳಂಗಿಲ್ಲ, ಅದು ನೀವು ನೋಡಿದ್ದೀರಾ. ಸೊ ತುಂಬ ದಿಢೀರಂತ ಇನ್ಸ್ಟೆಂಟಾಗಿ ಉಪ್ಪಿನಕಾಯಿನ ಮಾಡ್ಕೋಬೋದು. ನೋಡಿ, ಇವಾಗ ನಾನು ಡಿಫ್ರೆನ್ಸ್ ಹೇಳ್ತೀನಿ ನೋಡಿ. ಸಾಸಿವೆ ಯಾಕೆ ಒಂದು ಸ್ವಲ್ಪ ನಾವು ಜಾಸ್ತಿ ಹಾಕ್ಕೊಂಡಿದ್ದೀವಿ ಅಂದರೆ ಇದನ್ನು ನೀರು ನೀರು ಆಗೋದಿಲ್ಲ. ಇಲ್ಲಿ ನೀವು ನೋಡ್ಬೋದು, ಕನ್ಸಿಸ್ಟೆನ್ಸಿ ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿ ಇದೆ. ಸೊ ಸಾಸಿವೆ ಕಡಿಮೆ ಹಾಕ್ಕೊಂಡಿದ್ರೆ ಒಂದು ಸ್ವಲ್ಪ ನೀರು ನೀರಾಗುತ್ತೆ, ಯಾಕಂದರೆ ನಾವು ಬೆಲ್ಲದ ಪಾಕ ಹಾಕ್ಕೊಂಡಿದ್ದೀವಿ. ಮತ್ತು ಮೆಂತ್ಯನೂ ಕೂಡ ತುಂಬ ಚೆನ್ನಾಗಿ ಫ್ಲೇವರ್ ಕೊಡುತ್ತೆ. ಇವಾಗ ಇಮಿಡಿಯೇಟಾಗಿ ನೀವು ನೆಕ್ ಬಿಟ್ಟು ನೋಡಿದಾಗ ಒಂದು ಸ್ವಲ್ಪ ನಿಮಗೆ ಕಹಿ ಕಹಿ ಅನ್ನಿಸ್ಬೋದು, ಬಟ್ ಇದು ಚೆನ್ನಾಗೆ ಮುರಿಯುತ್ತೆ ಅಂತಾರೆ ನೋಡಿ. ಆಲ್ಮೋಸ್ಟ್ ಒಂದು 7-8 ಅವರ್ಸ್ ಆದಮೇಲೆ ಈ ಕಹಿ ಅಂಶನೂ ಇರೋದಿಲ್ಲ. ವಾವ್, ಜಸ್ಟ್ ವಾವ್, ಅಷ್ಟು ಚೆನ್ನಾಗಾಗಿದೆ. ನಾನು ಇವಾಗ ನೆಕ್ ನೋಡಿದೆ, ಉಪ್ಪು ಖಾರ ಹುಳಿ ಎಲ್ಲ ಪರ್ಫೆಕ್ಟಾಗಿ ಇದೆ, ಏನೂ ಬೇಕಾಗಿಲ್ಲ. ಸೊ ಖಾರನ ನೀವು ನೋಡಿಬಿಟ್ಟು ಹಾಕೋಬೋದು. ನೋಡಿ, ಒಂದು ಹನಿ ಎಣ್ಣೆ ಇಲ್ಲದೆ ಮನೆಯಲ್ಲಿ ಇನ್ಸ್ಟಂಟಾಗಿ ದಿಢೀರಂತ ನಾವು ಉಪ್ಪಿನಕಾಯಿನ ಮಾಡ್ಕೊಳ್ಳೋದು ಯಾವ ಥರ ಅಂತ ನೋಡಿದ್ದೀರಾ. ಸೊ ಇದು ಉತ್ತರ ಕರ್ನಾಟಕದ ಫೇಮಸ್ ಉಪ್ಪಿನಕಾಯಿ ಅಂತ ಅನ್ಬೋದು. ಅಥೆಂಟಿಕ್ ಉಪ್ಪಿನಕಾಯಿನ ನಾವು ಇದೇ ಥರ ಹಾಕ್ತೀವಿ, ಸ್ವಲ್ಪನೂ ಎಣ್ಣೆ ಹಾಕೋದಿಲ್ಲ ಮತ್ತು ಇದನ್ನು ವರ್ಷಾನುಗಟ್ಲೆನೂ ಕೂಡ ಕೆಡೋದಿಲ್ಲ. ಸೊ ಇದನ್ನು ನಾವು ಒಂದು 7-8 ಅವರು ಇದೇ ಬಾಣಲಿಯಲ್ಲಿ ಇದೇ ಥರ ಬಿಟ್ಬಿಟ್ಟು ಆಮೇಲೆ ನೀವು ಒಂದು ಕಾಚಿನ ಬಾಟ್ಲಿಯಲ್ಲಿ ಹಾಕ್ಕೊಂಡು ತುಂಬಿ ಇಟ್ಕೋಬೋದು. ಇದೇನು ಫ್ರಿಜ್ಜಿಗೆ ಇಡಬೇಕಂತೇನಿಲ್ಲ, ನೀವು ಆಚೆನೇ ಇಟ್ಕೋಬೋದು. ನೋಡಿ, ನೋಡಿದ್ರಲ್ಲ ಕಲರು. ಆಮೇಲೆ ಈ ಗ್ರೇವಿ ಕನ್ಸಿಸ್ಟೆನ್ಸಿ ನೋಡಿ, ಪರಾಟ ಕೂಡ ಹಬ್ಬ ಅದ್ಭುತವಾಗಿರುತ್ತೆ, ತುಂಬ ಸಖತ್ತಾಗಿದೆ. ಸೊ ನಿಮಗೆ ಇವತ್ತಿಂದ ಈ ಉಪ್ಪಿನಕಾಯಿ ರೆಸಿಪಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಮತ್ತೆ ಸಿಗೋಣ ನಾವು ಇದೇ ಥರ ಹೊಸ ಹೊಸ ರುಚಿ ಜೊತೆ, ಹೊಸ ಹೊಸ ಅಡುಗೆ ಜೊತೆ Wishful Aduge Maneಯಲ್ಲಿ. Thank you.